ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Doctor Krishnamurthy B S, Dhanvantari Ayurveda Chikitsalaya, Chikkaballapur. ಎಲ್ಲರಿಗೂ ಆಯುರ್ವೇದ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಬಹಳ ಸಾಮಾನ್ಯವಾಗಿ ಎಲ್ಲರೂ ಕೇಳುವಂತಹ ಒಂದು ಟಾಪಿಕನ್ನು ಡಿಸ್ಕಸ್ ಮಾಡೋಣ. ಅದ್ಯಾವುದಂತಂದರೆ ಆಯುರ್ವೇದ ಔಷಧಿಗಳಿಂದ ಸೈಡ್ ಎಫೆಕ್ಟ್ ಆಗುತ್ತಾ ಅಂತ. ಈ ವಿಷಯವನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಒತ್ತಿ ಆಲ್ ಅನ್ನುವಂತಹ ಆಪ್ಷನನ್ನು ಚೂಸ್ ಮಾಡಿ. ಆವಾಗ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮೊದಲನೇದಾಗಿ ಸೈಡ್ ಎಫೆಕ್ಟ್ ಇದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಸೈಡ್ ಎಫೆಕ್ಟ್ ಅಂದರೆ ಏನು ಅನ್ನುವಂಥದ್ದನ್ನು ತಿಳ್ಕೊಬೇಕಾಗುತ್ತೆ. ಸೈಡ್ ಎಫೆಕ್ಟ್ ಅಂದರೆ ಈಗ ಒಂದು ಸಮಸ್ಯೆನ ವಾಸಿ ಮಾಡಲಿಕ್ಕೆ ನಾವು ಕೊಡುವಂಥ ಔಷಧಿಯಿಂದ ಏನಾದ್ರೂ ಆ ಕೆಲಸ ಬಿಟ್ಟು ಬೇರೆ ಯಾವುದಾದ್ರೂ ಕೆಲಸ ಅದು ದೇಹಕ್ಕೆ ಮಾರಕವಾಗಿ ಆಗುವಂತಹ ಕೆಲಸ ಆದರೆ ಅದನ್ನು ನಾವು ಸೈಡ್ ಎಫೆಕ್ಟ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ಇವಾಗ ಅಜೀರ್ಣ ಅಥವಾ ಹುಳಿತೆಗು ಎಸಿಡಿಟಿಗೆ ಅನ್ನುವಂತಹ ತಗೊಳ್ಕೊಳ್ಳುವಂಥ ಮೆಡಿಸಿನ್ನು ಕಿಡ್ನಿಯ ಮೇಲೆ ಏನಾದ್ರೂ ದುಷ್ಪರಿಣಾಮ ಬೀರಿದ್ರೆ, ಆ ರೀತಿ ಅದರ ಕೆಲಸವನ್ನು ಬಿಟ್ಟು ಬೇರೆ ಏನಾದರೂ ಮಾಡಿದ್ರೆ ಆವಾಗ ಅದು ಆ ಔಷಧಿಯ ಸೈಡ್ ಎಫೆಕ್ಟ್ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಆಯುರ್ವೇದದಲ್ಲಿ ತಯಾರಾಗುವಂತಹ ಬಹುಪಾಲು ಔಷಧಿಗಳು ಎಲ್ಲವೂ ಸಸ್ಯಗಳಿಂದ ಮಾಡಿರುವಂತಹದ್ದು, ಗಿಡಬೇರುಗಳಿಂದ ಮಾಡಿರುವಂತಹದ್ದು ಆಗಿರೋದ್ರಿಂದಾಗಿ ಅವುಗಳಲ್ಲಿನ ಸೈಡ್ ಎಫೆಕ್ಟ್ ಅನ್ನುವಂಥದ್ದು ಬಹಳ ಕಡಿಮೆ ಇರ್ತದೆ. ಈಗ ಸೈಡ್ ಎಫೆಕ್ಟ್ಗಳಲ್ಲಿ ನಾವು ಜಾ ಸಾಮಾನ್ಯವಾಗಿ ಒಂದು ತಪ್ಪು ತಿಳುವಳಿಕೆ ಏನು ತಗೊಳ್ತೀವಿ ಗೊತ್ತಾ? ಈಗ ಕೆಮ್ಮಿಗೆ ಅಂತ ನಾವೊಂದು ಔಷಧಿಯನ್ನು ತಗೊಂಡ್ರೆ ಅದರಿಂದ ಕಫ ಹೊರಗಡೆ ಬರಕ್ ಶುರುವಾದರೆ ಅದನ್ನ ಸೈಡ್ ಎಫೆಕ್ಟ್ ಅಂತ ಹೇಳಕ್ಕಾಗಲ್ಲ. ಯಾಕೆಂತಂದ್ರೆ ಒಳಗಡೆ ಇರುವಂತಹ ಕಫದಿಂದಾಗಿ ಕೆಮ್ಮು ಬರ್ತಾ ಇರೋದ್ರಿಂದ ಕಫವನ್ನ ಕಂಪ್ಲೀಟ್ ಆಗಿ ಹೊರಗಡೆ ಹಾಕಿದ್ರೆ ಕೆಮ್ಮು ನಿಲ್ಲುತ್ತೆ ಅನ್ನುವಂಥದ್ರಿಂದಾಗಿ ಕೆಮ್ಮಿನ ಔಷಧಿ ಕಫವನ್ನ ಹೊರಗಡೆ ತರಿಸಿದ್ರೆ ಅದನ್ನ ಸೈಡ್ ಎಫೆಕ್ಟ್ ಅಂತ ಹೇಳಕ್ಕಾಗಲ್ಲ. ಹಾಗೇನೆ ಔಷಧಿಗಳು ದೇಹದಲ್ಲಿ ಕೆಲಸ ಮಾಡುವಂತಹ ರೀತಿ ವಿಧಾನಗಳೇನಿರುತ್ತೆ ಅದರಲ್ಲಿ ಆಗುವಂತಹ ಬದಲಾವಣೆಗಳನ್ನ ಸೈಡ್ ಎಫೆಕ್ಟ್ ಅಂತ ಹೇಳಕ್ಕಾಗಲ್ಲ. ಯಾವುದು ಅದನ್ನ ಬಿಟ್ಟು ಬೇರೆಯ ಕೆಲಸಗಳಾಗಿ ದೇಹಕ್ಕೆ ತೊಂದರೆಯನ್ನ ಕೊಡ್ತದೋ ಅದನ್ನ ನಾವು ಸೈಡ್ ಎಫೆಕ್ಟ್ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ದೀರ್ಘಕಾಲೀನ ಸಮಸ್ಯೆಗಳಲ್ಲಿ ನಾವು ಸಮ ಅಂದರೆ ಈ ಬಿ ಪಿ ಇರಬಹುದು ಅಥವಾ ಡಯಾಬಿಟಿಸ್ ಶುಗರ್ ಇರಬಹುದು, ಥೈರಾಯ್ಡ್ ಇರಬಹುದು, ಈ ರೀತಿಯ ಸಮಸ್ಯೆಗಳಲ್ಲಿ ಸುಮಾರು ದಿವಸಗಳ ಕಾಲ ನಾವು ಔಷಧಿಗಳನ್ನು ತಗೋಬೇಕು ಅಂತೇಳಿ ಆದವಾಗ ಆವಾಗ ನಾವು ಯಾವ ಔಷಧಿ ಸೂಕ್ತ, ಇಷ್ಟು ದಿನ ತಗೊಳ್ಳೋದಕ್ಕೆ, ತುಂಬ ದಿನ ತಗೊಳ್ಳೋದಕ್ಕೆ ಯಾವ ಔಷಧಿ ಸೂಕ್ತ ಮತ್ತು ಅದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ವಾ ಅನ್ನುವಂಥದ್ದನ್ನು ನೋಡಿ ತೆಗೆದುಕೊಳ್ಳಬೇಕಾದಂತೂ ಭಾಳ ಇಂಪಾರ್ಟೆಂಟ್ ಆಗ್ತದೆ. ಆ ಆ ಸಂದರ್ಭಗಳಲ್ಲಿ ಆಯುರ್ವೇದ ಔಷಧಿಗಳು ಬಹಳಷ್ಟು ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲದ ಹಾಗೆ ಮತ್ತು ಆರೋಗ್ಯ ಸಮಸ್ಯೆಯನ್ನು ಮೂಲದಿಂದ ಸಂಪೂರ್ಣವಾಗಿ ಸ ಪರಿಹಾರ ಮಾಡೋದರಲ್ಲಿ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಒಳ್ಳೆ ಸರಿಯಾದಂಥ ಆಯುರ್ವೇದ ವೈದ್ಯರಿಂದ ತೆಗೆದುಕೊಂಡಿರುವಂಥ ಆಯುರ್ವೇದ ಔಷಧಿಗಳು ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳನ್ನು ತೋರಿಸೋದಿಲ್ಲ ಅಂತೇಳಿ ಹೇಳಿ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ಬಹಳ ಮುಖ್ಯವಾದಂತಹ ಆಯುರ್ವೇದದ ಬಗೆಗಿನ ಟಾಪಿಕ್ಗಳನ್ನು ಡಿಸ್ಕಸ್ ಮಾಡೋನಿದ್ದೀನಿ. ನಿಮಗೆ ಆಯುರ್ವೇದದ ಬಗ್ಗೆ ಯಾವುದೇ ವಿಷಯದ ಬಗ್ಗೆ ತಿಳ್ಕೊಬೇಕಾಗಿದ್ದರೆ, ಏನೇ ಪ್ರಶ್ನೆಗಳಿದ್ರೂ ಕಮೆಂಟ್ ಮಾಡಿ. ನಾನು ನನ್ನ ಮುಂದಿನ ವಿಡಿಯೋಗಳಲ್ಲಿ ಆ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥ ಪ್ರಯತ್ನ ಮಾಡ್ತೀನಿ ಅಂತೇಳಿ ಹೇಳಿ ನನ್ನ ಈ ವಿಡಿಯೋವನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.